ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು ಬೆಳಿಗ್ಗೆಯಿಂದ ಆಗಿರ್ಬೋದು, ನೆನ್ನೆಯಿಂದ ಏನು ಆಪ್ಷನ್ ಎಂಟ್ರಿಗೆ B.Ed ಸಮಸ್ಯೆಯಲ್ಲಿ ವಿದ್ಯಾರ್ಥಿಗಳು ಒದ್ದಾಡ್ತಾ ಇರುವಂಥದ್ದು. B.Edಗೆ ಆಪ್ಷನ್ ಎಂಟ್ರಿ ಥರ್ಡ್ ರೌಂಡ್ಗೆ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಒಂದು ಸ್ಟಾರ್ ಮಾರ್ಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಅಥವಾ ನೆಕ್ಸ್ಟ್ ರೌಂಡನ್ನು ಆಯ್ಕೆ ಮಾಡಿರ್ತಕ್ಕಂಥ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಇತರೆ ಒಂದು ಎರಡು ಲಿಸ್ಟಲ್ಲಿ ಹೆಸರು ಬರೆದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಥರ್ಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನನ್ನು ಈಗ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. B.Edನ ಆಪ್ಷನ್ ಎಂಟ್ರಿ ಥರ್ಡ್ ರೌಂಡಲ್ಲಿ ನಮ್ಮ ಹೆಸರುಗಳು ಬರಬೇಕು, ನಾವು ಅನ್ಕೊಂಡಿರುವಂಥ ಕಾಲೇಜುಗಳು ಸಿಗಬೇಕು ಅಂದ್ಬಿಟ್ಟು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಯಾಕಂದರೆ ಸರ್ವರ್ಗಳ ಸಮಸ್ಯೆ ಹೆವಿನೇ ಬರ್ತಾ ಇತ್ತು ವಿದ್ಯಾರ್ಥಿಗಳಿಗೆ. ಸೊ ಒಂದು ಸರ್ವರ್ ಸಮಸ್ಯೆ ಈಗ ಪರಿಹಾರ ಏನು ಅಂತ ಎಲ್ಲ ವಿದ್ಯಾರ್ಥಿಗಳು ಕೇಳ್ತಿರಲ್ಲ, ಸೊಲ್ಯೂಷನ್ ಏನು, ಸೊ ಈ ಥರ ಹಾಗಾದ್ರೆ ಏನು ಮಾಡ್ಬೋದು, ನಾವೇನು ಮಾಡಬೇಕು ಅಂತ ವಿದ್ಯಾರ್ಥಿಗಳು ಬೆಳಗ್ಗಿಂದ ಕನ್ಫ್ಯೂಷನ್ಸಲ್ಲಿದ್ದರೆ ನಾವು ಕೂಡ ಈ ಕುರಿತು ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ಗಳನ್ನು ಕಲೆಕ್ಟ್ ಮಾಡ್ತಿದ್ವಿ. ಸೊ ಯಾವ ವೇಲಿ ಆಪ್ಷನ್ ಎಂಟ್ರಿ ಮಾಡಿದ್ರೆ ಸರ್ವರ್ ಸಮಸ್ಯೆ ನೀಗ್ಬೋದು, ಏನು ಎತ್ತ ಅಂತ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಒಂದು ಪರಿಹಾರ ಸಿಕ್ಕಿರ್ತಕ್ಕಂಥದ್ದು, 100% ವಿದ್ಯಾರ್ಥಿಗಳಿಗೆ ಸೊಲ್ಯೂಷನ್ ಕೂಡ ಸಿಕ್ಕಿದ್ದು. ಸೊ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇವೆ ಸೊ ಆಪ್ಷನ್ ಎಂಟ್ರಿನ ಯಾವ ಥರ ಮಾಡಬೇಕು ಅಂದರೆ ಬೇರೆ ವಿಧಾನದಲ್ಲಿ. ಸೊ ಇದಕ್ಕೂ ಮುಂಚೆ ನಾವು ಮಾಹಿತಿನ ಕೊಟ್ಟಿದ್ದೇವೆ, ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಮುಖಾಂತರ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಮೆಜಾರಿಟಿ ವಿದ್ಯಾರ್ಥಿಗಳು ಅದರಲ್ಲಿ ಕೂಡ ಮಾಡ್ತಾ ಇದ್ರಿ. ಇದೀಗ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಗೆ ಅಲ್ಲಿ ಸಾಕಷ್ಟು ಸರ್ವರ್ ಸಮಸ್ಯೆ ಬರ್ತಾ ಇದ್ದು, ಇದೀಗ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು, ನಿಮ್ಮ ಮೊಬೈಲಲ್ಲೇ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳೋದು ಕುರಿತು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಸ್ಕ್ರೀನ್ ಮುಖಾಂತರ ಮಾಹಿತಿನ ಕೊಡ್ತೇವೆ. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ B.Ed ಕುರಿತು ಮತ್ತೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳ್ತಾ, ಇವರು description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification PDFs ಎಲ್ಲ ಅಪ್ಲೋಡ್ ಆಗ್ತಾ ಇರುತ್ತೆ, ಅಲ್ಲಿ ಕೂಡ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಹಾಗೆ ನಿಮ್ದರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡುವ ಮೂಲಕ ಇನ್ಸ್ಟಾಗ್ರಾಮಲ್ಲಿ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು. ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ, ಉತ್ತರಗಳಂತೂ ಕೊಡ್ತಾ ಇದೀವಿ, ಸ್ವಲ್ಪ ಲೇಟ್ ಆಗ್ಬೋದು ರಿಪ್ಲೈಗೆ ಅಂತ ಹೇಳ್ತಾ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿಡಿಯೋ ಅಷ್ಟೇ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಅದರಲ್ಲಿ ಏನಿಲ್ಲ ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಾವು ಮಾಡ್ತಿರುವಂಥ ಕೆಲಸಕ್ಕೆ ಪ್ರೋತ್ಸಾಹನ ಕೊಡಬೇಕು ಅಂತ ಕೊಡ್ಬೋದು ಅಂತ ಹೇಳ್ತಾ ಈಗ ಸ್ಕ್ರೀನ್ ಮುಖಾಂತರ ನಿಮಗೆ ಮಾಹಿತಿನ ಕೊಡ್ತೇನೆ. ಹೇಳ್ತಕ್ಕಂಥ ಪ್ರತಿಯೊಂದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ ವಿದ್ಯಾರ್ಥಿಗಳು, ಹಾಗಾಗ ಮಾತ್ರ ನಿಮಗೆ ಸರಿಯಾದ ವೇಯಲ್ಲಿ ಈಸಿಯಾಗಿ ನಿಮಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಸುಲಭ ಆಗುತ್ತೆ. ಅಂತ ಏನು ರಿಸ್ಕ್ ಥರದ್ದೇನಲ್ಲ, ಆಪ್ಷನ್ ಎಂಟ್ರಿ ಈಸಿಯಾಗಿ ಮಾಡ್ಬೋದು. ಬನ್ನಿ ಸ್ಕ್ರೀನ್ ಮುಖಾಂತರ ನಿಮಗೆ ಮಾಹಿತಿನ ಕೊಡ್ತೇನೆ. ಸೊ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಸೊ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರುವಂಥ ಮಾಹಿತಿ ಯಾವ ಥರ ಅಂತಂದರೆ, ನಿಮಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಇದಕ್ಕೂ ಮುಂಚೆ ಹಿಂದಿನ ವೀಡಿಯೋಸ್ಗಳಲ್ಲಿ ಅಥವಾ ನೀವು ಬೇರೆ ಬೇರೆ ವೀಡಿಯೋಸ್ಗಳನ್ನು ಚೆಕ್ ಮಾಡಿರ್ಬೋದು. ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಮುಖಾಂತರನೇ ವೆಬ್ಸೈಟಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿಬಿಟ್ಟು ವಿದ್ಯಾರ್ಥಿಗಳು ಹೋಗ್ತಾ ಇದ್ರಿ. ಸೊ ಬಟ್ ನೀವು ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಸರ್ಚ್ ಮಾಡ್ತೀರಿ, ಇವಾಗಲೂ ಕೂಡ ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಮುಖಾಂತರ ಹೋದಂಥ ಸಂದರ್ಭದಲ್ಲಿ ನಿಮಗೆ ಅಲ್ಲಿ ಸರ್ವರ್ ಸಮಸ್ಯೆ ಬರ್ತಿದೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಏನು ಮಾಡಬೇಕಾಗಿದೆ ಅಂದರೆ, ಗೂಗಲ್ ಕ್ರೋಮ್ನ ಅಪ್ಲಿಕೇಶನ್ನ ಬಿಟ್ಟು, ಅಂದರೆ ಅದರಲ್ಲೂ ಕೂಡ ಅದೇ ಮಾಡ್ಬೋದು, ಇಲ್ಲ ಅಂದರೆ ವಿದ್ಯಾರ್ಥಿಗಳು ಬೇರೆ ಒಂದು ಬ್ರೌಸರನ್ನು ಬಳಸಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇರುವಂಥದ್ದು. ನಿಮಗೆ ಸ್ಕ್ರೀನ್ ಮುಖಾಂತರ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ವಿದ್ಯಾರ್ಥಿಗಳು ಹೇಳ್ತಿರೋದು ಅಂದರೆ ಬೇರೆ ಬ್ರೌಸರನ್ನು ಬಳಸಿ. ಗೂಗಲ್ ಕ್ರೋಮ್ ಅಂತ ಏನಿದೆಯಲ್ಲ ಅದು ಒಂದು ಬ್ರೌಸರ್ ಆಗಿರುತ್ತೆ ಅಷ್ಟೇ. ಸೊ ಅದರಲ್ಲೇ ಮಾಡಬೇಕು ಒಂದು ಡಿಪಾರ್ಟ್ಮೆಂಟ್ ಕೆಲಸ, ಆ ಥರ ಏನೂ ಇಲ್ಲ. ಸೊ ಬ್ರೌಸರ್ ಯಾವುದೇ ಒಂದು ಬ್ರೌಸರಲ್ಲಿ ವಿದ್ಯಾರ್ಥಿಗಳು ಮಾಡಿದ್ರೆ ಓಕೆ ಆಗಿರುತ್ತೆ. ಈಗ ಕೆಲವೊಂದು ಮೊಬೈಲ್ಗಳಲ್ಲಿ ಮೊಬೈಲಲ್ಲೇ ಒಂದು ಬ್ರೌಸರನ್ನು ಕೊಟ್ಟಿರ್ತಾರೆ, ಅಥವಾ ನಿಮ್ಮ ಮೊಬೈಲಲ್ಲಿ ಯಾವುದು ಬ್ರೌಸರ್ಗಳಿಲ್ಲ ಅಂದರೆ ಒಂದು ಅಪ್ಲಿಕೇಶನ್ ಅಂದರೆ ಗೂಗಲ್ ಕ್ರೋಮ್ನ ರೀತಿಯಲ್ಲಿ ವರ್ಕ್ ಆಗೋ ಥರದ್ದು. ಸೊ ನೀವು ಪ್ಲೇಸ್ಟೋರ್ಗೆ ಹೋಗೋದ್ರ ಮುಖಾಂತರ ಡೌನ್ಲೋಡ್ ಮಾಡ್ಕೊಂಡು ಕೂಡ ಅದರಲ್ಲಿ ಮಾಡ್ಬೋದು. ಒಟ್ಟಿನಲ್ಲಿ ನೀವು ಎಲ್ಲ ಒಂದು ಸ್ಟೆಪ್ಸನ್ನು ಫಾಲೋ ಮಾಡಿ ಸಬ್ಮಿಟ್ ಅಂತ ಕೊಟ್ಟು ಅಲ್ಲಿ ಡಾಟಾ ಸಕ್ಸಸ್ಫುಲ್ ಅಂತ ಬಂದರೆ ಸಾಕು ವಿದ್ಯಾರ್ಥಿಗಳಷ್ಟೇ. ಅಥವಾ ನಿಮಗೆ ನೆಕ್ಸ್ಟ್ ಲಾಗಿನ್ ಆದಂಥ ಪಕ್ಷದಲ್ಲೂ ಕೂಡ ನಿಮಗೆ ಅಲ್ಲೇ ಅದು ಕಾಲೇಜ್ಗಳೇನು ಸೆಲೆಕ್ಟ್ ಮಾಡಿರ್ತಿಲ್ಲ ಅಷ್ಟು ಕಾಣಿಸ್ತಾ ಇದ್ರು ಸಾಕಾಗಿರುತ್ತೆ. ಸೊ ಅಷ್ಟೇ ವಿದ್ಯಾರ್ಥಿಗಳಿಗೆ ಇಂಥ ದೊಡ್ಡ ಏನು ಸಮಸ್ಯೆ ಏನಿಲ್ಲ ವಿದ್ಯಾರ್ಥಿಗಳಿಗೆ. ಸೊ ಈಗ ನಿಮಗೆ ತೋರಿಸ್ತಿದ್ದೀನಿ ಯಾವ ಥರ ಏನು ಅಂತ ಅಂದ್ಬಿಟ್ಟು. ನನ್ನ ಮೊಬೈಲ್ನಲ್ಲಿ ಇರ್ತಕ್ಕಂಥ ಒಂದು ಗೂಗಲ್ ಕ್ರೋಮ್ನ ಬದಲಾಗಿ ಬೇರೆ ಒಂದು ಅಪ್ಲಿಕೇಶನ್ ಏನಿದೆಯಲ್ಲ, ಸೊ ನಂದು ಮೊಬೈಲ್ ವ್ಯೂ ಆಗಿರೋ ಕಾರಣಕ್ಕೆ ಅಲ್ಲಿ ಬ್ರೌಸರ್ ಅಂತ ಒಂದು ಬಂದಿದೆ. ನಿಮ್ಮ ಮೊಬೈಲಲ್ಲೂ ಕೂಡ ಬೇರೆ ಬೇರೆ ಮೊಬೈಲ್ ಆಗಿದ್ರೆ ಸೊ ಒಂದು ಬ್ರೌಸರ್ಸ್ಗಳು ಬಂದಿರುತ್ತೆ. ಸೊ ಅದ್ರ ಮುಖಾಂತರ ಇವಾಗ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ವಿದ್ಯಾರ್ಥಿಗಳು ಒಬ್ಬೊಬ್ಬರ ಮೊಬೈಲಲ್ಲಿ ಒಂದೊಂದು ಬ್ರೌಸರ್ಗಳಿರುತ್ತೆ, ಇಲ್ಲಾಂದ್ರೆ ಕೂಡ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಅಂತ ಹೇಳ್ತಾ. ಸೊ ಇದೀಗ ನನ್ನ ಮೊಬೈಲಲ್ಲಿ ಇರ್ತಕ್ಕಂಥ ಒಂದು ಬ್ರೌಸರನ್ನು ಓಪನ್ ಮಾಡ್ತೀನಿ. ಇದು ಒಂದು ಬೇರೆ ಬ್ರೌಸರ್ ಆಗಿರುತ್ತೆ. ಅಲ್ಲಿ ಸರ್ಚ್ ಅಂತ ಆಪ್ಷನ್ ಕಾಣಿಸುತ್ತಲ್ಲ ವಿದ್ಯಾರ್ಥಿಗಳಿಗೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ನಾನು ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಅಬ್ಸರ್ವ್ ಮಾಡ್ಬೋದಾಗಿರುತ್ತೆ, ಇಲ್ಲಿ ನೋಡ್ಬೋದಾಗಿರುತ್ತೆ ಸ್ಕೂಲ್ ಎಜುಕೇಷನ್ Karnataka ಅಂತ ಏನು ಕಾಣಿಸ್ತಿದೆಯಲ್ಲ, ಇಂಗ್ಲೀಷ್ ಮೇಲಿದೆ, ಕನ್ನಡದಲ್ಲಿದೆ. ನಾನು ಇದರಲ್ಲಿ ಕನ್ನಡದ ಮೇಲೆ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈಸಿಯಾಗಿ ಓಪನ್ ಕೂಡ ಆಗ್ತಿದೆ. ಅಲ್ಲಿ 3 ಡಾಟರ್ಸ್ ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಕಾಣಿಸುತ್ತೆ CSL ಅಂತ ಆಪ್ಷನ್ ಕಾಣಿಸ್ತಿಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಿ ಈಸಿಯಾಗಿ ಕೂಡ ಓಪನ್ ಆಗ್ತಿದೆ. ಇದು ಯಾವುದೇ ಸರ್ವರ್ನ ಸಮಸ್ಯೆಗಳು ಇಲ್ಲಿ ಬರ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ. ಸ್ಕ್ರಾಲ್ ಮಾಡಿ ಹಂಗೆ ಕೆಳಗಡೆ, ಸೊ ಅಲ್ಲಿ ಕೆಳಗಡೆ ವೀಕ್ಷಣೆ ಮಾಡ್ಬೋದಾಗಿರುತ್ತೆ B.Ed 2023-24 second round seat allotment list ಅಂದ್ಬಿಟ್ಟು ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೆಕ್ಸ್ಟ್ ಓಪನ್ ಆಗುತ್ತೆ ನೋಡಿ. ಸರ್ವರ್ ಸಮಸ್ಯೆಗಳು ಏನೂ ಬರ್ತಾ ಇಲ್ಲ ಈ ಒಂದು ಅಪ್ಲಿಕೇಶನಲ್ಲಿ. ಸೊ ನಂತರದಲ್ಲಿ ಇಲ್ಲಿ ಕ್ಲಿಕ್ here to login ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈಸಿಯಾಗಿ ಓಪನ್ ಆಗುತ್ತೆ. ನಿಮ್ಮೊಂದು ಯೂಸರ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗಿರುತ್ತೆ ವಿದ್ಯಾರ್ಥಿಗಳೇ. ಈ ಯೂಸರ್ ID password ಏನಿದೆಯಲ್ಲ ನಿಮ್ದೇನಿರುತ್ತೆ ಅದನ್ನು ನೀವು ಎಂಟ್ರಿ ಮಾಡಿ ಇಲ್ಲಿ. ಸೊ ನಾನಿಲ್ಲಿ ಎಂಟ್ರಿ ಮಾಡ್ತಾ ಇರುವಂಥದ್ದು ಯೂಸರ್ ID ಪಾಸ್ವರ್ಡನ್ನು ಬ್ಲರ್ ಕೂಡ ಮಾಡಿದ್ದೀನಿ ವಿದ್ಯಾರ್ಥಿಗಳಿಗೆ. ಸೊ ಯೂಸರ್ ID password ಎಲ್ಲ ಹಾಕಾದ್ಮೇಲೆ ನೀವು ಲಾಗಿನ್ ಅಂತ ಕೊಡಿ. ಸೊ ಅದು ಓಪನ್ ಆಗುತ್ತೆ. ನೆಕ್ಸ್ಟ್ ನೋಡಿ ಈಸಿಯಾಗಿ ಯಾವುದೇ ಸರ್ವರ್ ಸಮಸ್ಯೆ ಇಲ್ಲದೆ ಓಪನ್ ಕೂಡ ಆಗ್ತಾ ಇರುವಂಥದ್ದು. ನೆಕ್ಸ್ಟ್ ನಿಮಗೆ ಇಲ್ಲಿ ಓಪನ್ ಆದಂಥ ಸಂದರ್ಭದಲ್ಲಿ ಆದ್ಯತೆ 1 2 3 4 ಅಂತೆಲ್ಲ ಇರ್ತವೆ, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಕೋಬೋದು. ನಂತರದಲ್ಲಿ ಇಲ್ಲಿ ಆದ್ಯತೆ ಜೊತೆಗೆ ಡಿಸ್ಟಿಕ್ ಅಂತಲೂ ಕೂಡ ಕೊಟ್ಟಿರ್ತಾರೆ. ನೀವು ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಯಾವ ಡಿಸ್ಟಿಕ್ಕಲ್ಲಿ ನೀವು ಕಾಲೇಜನ್ನು ಸೆಲೆಕ್ಟ್ ಮಾಡ್ತೀರಾ ಡಿಸ್ಟಿಕ್ಕನ್ನು ಅದನ್ನು ಸೆಲೆಕ್ಟ್ ಮಾಡಿದಂಥ ಪಕ್ಷದ ನಂತರದಲ್ಲಿ ಸಂಸ್ಥೆ ವಿಧ ಅಂತ ಇರುತ್ತೆ ಪಕ್ಕದಲ್ಲಿ, ಏಡೆಡ್ ಅನ್ಏಡೆಡ್, ಆ ಒಂದು ಡಿಸ್ಟಿಕ್ಕಲ್ಲಿ ಯಾವ್ಯಾವ Colleges ಅವೈಲಬಲ್ಸ್ ಇದೆ ಅಂತ ಅಂದ್ಬಿಟ್ಟು ನೀವು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಅಲ್ಲಿ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಆ ಒಂದು Colleges ಏಡೆಡ್ ಯಾವ್ದು ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಪಕ್ಕದಲ್ಲಿ ಅಲ್ಲಿ ಸಂಸ್ಥೆ ಅಂತ ಏನು ಕಾಣಿಸ್ತದಲ್ಲ ವಿದ್ಯಾರ್ಥಿಗಳಿಗೆ ಸಂಸ್ಥೆ ಹೆಸರು ಅಂದ್ಬಿಟ್ಟು, ಸೊ ಅದನ್ನು ಕೂಡ ವಿದ್ಯಾರ್ಥಿಗಳು ಸೆಲೆಕ್ಟ್ ಕೂಡ ಮಾಡ್ಕೋಬೋದಾಗಿರುತ್ತೆ. ಸಂಸ್ಥೆ ಮೇಲೆ ನೀವು ಕ್ಲಿಕ್ ಮಾಡಿದಂಥ ಪಕ್ಷದಲ್ಲಿ ಆ ಒಂದು ನೀವು ಏಡೆಡ್ ಸೆಲೆಕ್ಟ್ ಮಾಡಿದ್ರೆ ಏಡೆಲ್ಲಿ ಯಾವ Colleges ಇದೆ, ಅನ್ಏಡೆಡಲ್ಲಿ ಯಾವ ಯಾವ Colleges ಇದೆ, ಏನು ಎತ್ತ ಅಂತ ಅಂದ್ಬಿಟ್ಟು ಬಂದಿರುತ್ತೆ. ಸೊ ನೀವು ಅದೇ ರೀತಿ ಕಾಲೇಜಸ್ಗಳನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಒಟ್ಟು ನೀವು ಎಷ್ಟು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. 20 ಇದೆಯಲ್ಲ, ಇನ್ನೇ ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಆ್ಯಡ್ ಇನ್ಸ್ಟಿಟ್ಯೂಷನ್ ಮೇಲೆ ಕ್ಲಿಕ್ ಮಾಡಿ ನೋಡಿ ಇಲ್ಲಿ ಈಸಿಯಾಗಿ 21 22 ಅಂತಲೂ ಕೂಡ ಆ್ಯಡ್ ಮಾಡ್ಕೊತಾ ಇರ್ಬೋದಾಗಿರುತ್ತೆ. ಎಷ್ಟು ಕಾಲೇಜ್ ಬೇಕಾ ನೀವು ಆ್ಯಡ್ ಮಾಡ್ಕೋಬೋದಾಗಿರುತ್ತೆ. ಸೊ ನೀವು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಕಾಲೇಜನ್ನು ಕೂಡ ಫಿಲ್ ಮಾಡ್ಕೊಂಡು ಎಷ್ಟು ಬೇಕಾದ್ರೂ ನಂತರದಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇರುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ ಡಾಟಾ ಸಕ್ಸಸ್ಫುಲ್ ಅಂತ ಈಸಿಯಾಗಿ ಬಂದಿರುವಂಥದ್ದು ವಿದ್ಯಾರ್ಥಿಗಳಿಗೆ. ಸೊ ಸರ್ವರ್ನ ಸಮಸ್ಯೆ ಏನೂ ಕೂಡ ವಿದ್ಯಾರ್ಥಿಗಳಿಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ಈಸಿಯಾಗಿ ಇದೇ ರೀತಿ ನೀವು ಮಾಡ್ಕೋಬೋದಾಗಿರುವಂಥದ್ದು ವಿದ್ಯಾರ್ಥಿಗಳೇ.